Hi hello friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಸೂಪರ್ ಆಗಿದ್ದೀರಾ ಅಂತ ತಿಳ್ಕೊಂತೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ. ಗೃಹಲಕ್ಷ್ಮಿ ಯೋಜನೆಯ 21ನೇ ಕಂತಿನ ಹಣವನ್ನು ಇವತ್ತು ರಿಲೀಸ್ ಮಾಡ್ತಾರಂತೆ. ಸೊ ನಿಜನಾ ಅಂತ ಹಲವಾರು ಫಲಾನುಭವಿಗಳು ಪರ್ಸನಲ್ ಆಗಿ ಮೆಸೇಜ್ ಅನ್ನ ಮಾಡ್ತಾ ಇದ್ದೀರಾ. ಸೊ ಇದ್ರ ಬಗ್ಗೆ ಕಂಪ್ಲೀಟ್ ಮಾಹಿತಿಯನ್ನು ತಿಳಿಸ್ಕೊಡ್ತೀನಿ. ಜೊತೆಗೆ 20ನೇ ಕಂತಿನ ಹಣ ಯಾರಿಗೆ ಬಂದಿಲ್ಲ, ಸೊ ಅಂತವ್ರಿಗೂ ಕೂಡ ಮಿಸ್ ಮಾಡದೆ ಒಂದು ವಿಡಿಯೋನ ನೋಡಿ. ಜೊತೆಗೆ ಆದಷ್ಟು ಈ ಒಂದು ಮಾಹಿತಿಯನ್ನು ಎಲ್ಲರಿಗೂ ಕೂಡ ಶೇರ್ ಮಾಡಿ. ಬನ್ನಿ ಫ್ರೆಂಡ್ಸ್, ವಿಡಿಯೋ ಸ್ಟಾರ್ಟ್ ಮಾಡೋಣ. ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ನೀವೇನಾದರೂ ಹೊಸದಾಗಿ ನಮ್ಮ ಚಾನಲ್ ಅನ್ನು ನೋಡ್ತಾ ಇದ್ರೆ, ಸೊ ಪ್ಲೀಸ್ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಒಂದು ವೇಳೆ ಏನಾದರೂ ಫೇಸ್ಬುಕ್ ಪೇಜಲ್ಲಿ ವಿಸಿಟ್ ಮಾಡ್ತಾ ಇದ್ರೆ, ಸೊ ಅಲ್ಲೂ ಕೂಡ ಫಾಲೋ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಜೊತೆಗೆ ಸಪೋರ್ಟ್ ಮಾಡಿ. ಯಾರೆಲ್ಲ ಫಾಲೋ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡ್ತಾ ಇದ್ರೆ ಎಲ್ಲರಿಗೂ ಕೂಡ ಹೃದಯಪೂರ್ವಕ ಧನ್ಯವಾದಗಳು. ಎಸ್ ಫ್ರೆಂಡ್ಸ್, ಗೃಹಲಕ್ಷ್ಮಿ ಯೋಜನೆಯ 20ನೇ ಕಂತಿನ ಹಣದ ಬಗ್ಗೆ ಮೊದಲು ಮಾತಾಡ್ಬಿಡೋಣ. ಸೊ ಹಲವಾರು ಫಲಾನುಭವಿಗಳು ಇವಾಗ ಒಂದು 10 ಕಮೆಂಟ್ ಬಂದಿದೆ ಅಂತ ಅಂದ್ರೆ ಅದರಲ್ಲಿ 2ರಿಂದ 3 ಫಲಾನುಭವಿಗಳು ನಮಗೆ ಇವತ್ತು ಹಣ ರಿಸೀವ್ ಆಯಿತು ಅಥವಾ ನಿನ್ನೆ ರಿಸೀವ್ ಆಯಿತು ಅಂತ ಕಮೆಂಟ್ ಅನ್ನ ಮಾಡ್ತೀರಾ. ಇನ್ನು 7ರಿಂದ 8 ಜನ ಏನ್ ಮಾಡ್ತೀರಾ, ನಮ್ಗೆ ಇನ್ನೂ ಕೂಡ ಹಣ ಬಂದಿಲ್ಲ ಅಂತ ಮೆಸೇಜ್ ಅನ್ನ ಮಾಡ್ತೀರಾ. ಆಲ್ಮೋಸ್ಟ್ ಇವಾಗ ಕಮೆಂಟ್ಗಳು ಕಡಿಮೆ ಬರ್ತಾ ಇದೆ ಅಂತಂದ್ರೆ ರಿಸೀವ್ ಮಾಡ್ಕೊಂಡ್ಬಿಟ್ಟಿದ್ದಾರೆ ಫಲಾನುಭವಿಗಳು. ಸೊ ಅಂತವ್ರು ಯಾರು ಕೂಡ ಕಮೆಂಟ್ ಮಾಡ್ತಾ ಇಲ್ಲ. ಸೊ ಅವತ್ತು ಅಥವಾ ನಿನ್ನೆ ಏನಾದರೂ ರಿಸೀವ್ ಮಾಡ್ಕೊಂಡವರು ಮಾತ್ರ ಇಲ್ಲಿ ಕಮೆಂಟ್ ಮಾಡಿ ತಿಳಿಸ್ತಾ ಇದ್ದಾರೆ, ಸೊ ನಮಗೆ ಇವತ್ತು ಹಣ ಬಂತು ಅಂತ. ಇನ್ನೇನು ಉಳ್ಕೊಂಡಿದ್ದೀರಾ ರಿಸೀವ್ ಮಾಡ್ಕೊಳ್ತಾ ಇರುವಂತಹ ಫಲಾನುಭವಿಗಳು, ಸೊ ನಿಮಗೆ ಮೂರನೇ ಹಂತದಲ್ಲಿ ಇವಾಗ ಹಣ ಜಮಾ ಆಗೋದಕ್ಕೆ ಶುರು ಆಗುತ್ತೆ ಅಂತಾನೆ ಹೇಳ್ಬೋದು. ಆಲ್ರೆಡಿ ಶುರು ಆಗಿದೆ ಕೂಡ, ಜಮಾ ಆಗ್ತಾ ಇದೆ. ಸೊ ಇವತ್ತೆಲ್ಲ ನಾಳೆ ನಿಮ್ಮ ಖಾತೆಗಳಿಗೆ ರಿಸೀವ್ ಆಗುತ್ತೆ. ಸೊ ಸ್ವಲ್ಪ ವೆಯ್ಟ್ ಮಾಡಿ ಅಷ್ಟೇ ಹೇಳೋದಕ್ಕೆ ಇಷ್ಟಪಡೋದು. ಸೊ ಇದು ಪ್ರತಿ ವಿಡಿಯೋದಲ್ಲೂ ಕೂಡ ಹೇಳ್ತೀನಿ, 2ರಿಂದ 3 ಕಂತಿನ ಹಣ ಪೆಂಡಿಂಗ್ ಉಳ್ಕೊಂಡಿದೆ ಅಂದ್ರೆ ಮಿಸ್ ಮಾಡದೆ ಮಹಿಳಾ ಹಾಗೂ ಮಕ್ಕಳ ಅಭಿವೃದ್ಧಿ ಕಲ್ಯಾಣ ಇಲಾಖೆಗೆ ಹೋಗ್ಬಿಟ್ಟು ಅಲ್ಲಿ CDPO ಅಧಿಕಾರಿಯನ್ನ ಭೇಟಿ ಮಾಡಿ. ಸೊ ಎಲ್ಲಿ ಅಂತ ನಿಮಗೆ ಕೆಲವೊಬ್ಬರಿಗೆ ಕನ್ಫ್ಯೂಷನ್ ಇರ್ಬೋದು, ನಿಮ್ಮ ತಾಲೂಕು ಯಾವ್ದಿದೆ, ಸೊ ಆ ಒಂದು ತಾಲೂಕಲ್ಲಿ ಈ ರೀತಿ ಕಚೇರಿ ಇರುತ್ತೆ. ಸೊ ಅಲ್ಲಿ ಹೋಗ್ಬಿಟ್ಟು ನೀವು ಅಧಿಕಾರಿಯನ್ನ ಭೇಟಿ ಮಾಡಿ, ಸೊ ಇದಕ್ಕೊಂದು ಸೊಲ್ಯೂಷನ್ ಅನ್ನ ಪಡ್ಕೊಳ್ಳಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ನೆಕ್ಸ್ಟ್ ಹಲವಾರು ಫಲಾನುಭವಿಗಳು ಕೇಳ್ತಾ ಇದ್ದೀರಾ, ಸೊ ನಾವು 21ನೇ ಕಂತಿನ ಹಣವನ್ನು ರಿಸೀವ್ ಮಾಡ್ಕೊಡೋದಕ್ಕೆ ವೆಯ್ಟ್ ಮಾಡ್ತಾ ಇದೀವಿ ಅಂತ ಕೂಡ ಕೆಲವರು ಹೇಳ್ತಾ ಇದ್ದಾರೆ. ಇನ್ನ ಕೆಲವೊಬ್ರು ಪರ್ಸನಲ್ ಆಗಿ ಮೇಡಮ್ ಸೋಮವಾರ ಬಿಡುಗಡೆ ಆಗುತ್ತಂತೆ, 10 ಗಂಟೆಗೆ ಬಿಡುಗಡೆ ಆಗುತ್ತೆ ಅಂತ ಕೆಲವೊಂದು ಚಾನಲ್ಗಳಲ್ಲಿ ತಿಳಿಸ್ತಾ ಇದ್ದಾರೆ ಅಂತ ಹೇಳಿದ್ರೆ, ಸೊ ನಾನು ಕೂಡ ಒಂದು 2ರಿಂದ 3 ಚಾನಲ್ ಅಲ್ಲಿ ನೋಡಿದೆ, ಏನಂದ್ರೆ 10 ಗಂಟೆಗೆ ಸೋಮವಾರ ಬಿಡುಗಡೆ ಮಾಡ್ತಾರೆ ಅಂತ ಕೂಡ ಹೇಳ್ತಾ ಇದ್ದಾರೆ. ಸೊ ನಮಗೆ ಏನಾಗ್ಬಿಡುತ್ತೆ ಅಂದ್ರೆ ನಮಗೇನೆ ಗೊಂದಲ ಆಗ್ಬಿಡುತ್ತೆ. ಸೊ ನಾವು ಬಿಡುಗಡೆ ಆಗೋದಿಲ್ಲ ಅಂತ ಹೇಳ್ತಿದ್ವಿ, ಇವ್ರು ನೋಡಿದ್ರೆ ಬಿಡುಗಡೆ ಆಗುತ್ತೆ ಅಂತ ಹೇಳ್ತಿದ್ದಾರೆ. ಸೊ ಏನಾದ್ರೂ ಬಿಡುಗಡೆ ಆಗ್ಬಿಡುತ್ತಾ ಏನು, ಸೊ ನಾವೇ ಸುಳ್ಳು ಹೇಳ್ದಂಗೆ ಆಗ್ಬಿಡುತ್ತಲ್ಲ ಅನ್ನೋ ರೀತಿ ನಮಗೂ ಕೂಡ ಒಂಥರ ಗೊಂದಲ ಆಗ್ಬಿಡುತ್ತೆ. ಸೊ ಇಲ್ಲಿ ನಮ್ಮ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಲಾಸ್ಟ್ ವೀಕ್ ಹೇಳಿದ್ದೇನೆಂದ್ರೆ 19, 20 ಕಂಪ್ಲೀಟ್ ಆಗೋವರೆಗೂ ಕೂಡ ನಾವು 21ನೇ ಕಂತಿನ ಹಣವನ್ನು ಬಿಡುಗಡೆ ಮಾಡೋದಿಲ್ಲ ಅಂತ ಹೇಳಿದ್ರು. ಅಂದ್ರೆ 21ನೇ ಕಂತಿನ ಹಣ ಏನಿದೆ, ಸೊ 2,500 ಕೋಟಿ ಆ ಒಂದು ಹಣವನ್ನ ಫಿನಾನ್ಷಿಯಲ್ ಡಿಪಾರ್ಟ್ಮೆಂಟ್ ಆಲ್ರೆಡಿ ಮಹಿಳಾ ಹಾಗೂ ಮಕ್ಕಳ ಅಭಿವೃದ್ಧಿ ಕಲ್ಯಾಣ ಇಲಾಖೆಗೆ ಬಿಡುಗಡೆಯನ್ನ ಮಾಡಿದ್ದಾರೆ. ಸೊ ನಮ್ಮ ಇಲಾಖೆ ರಿಸೀವ್ ಮಾಡ್ಕೊಂಡಿದೆ. ಬಟ್ 19, 20 ಎರಡು ಕೂಡ ಕಂಪ್ಲೀಟ್ ಆದ್ಮೇಲೆ 21ನೇ ಕಂತಿನ ಹಣವನ್ನು ನಾವು ಬಿಡುಗಡೆ ಮಾಡ್ತೀವಿ, ಬಟ್ ಈ ತಿಂಗಳು ಬಿಡುಗಡೆ ಮಾಡೋದಿಲ್ಲ ಅಂತ ಹೇಳಿದ್ರು. ಸೊ ಇದನ್ನ ಬಿಟ್ಟರೆ ಇವಾಗ ಕೆಲವೊಂದು ಚಾನಲ್ಗಳಲ್ಲಿ ಸೋಮವಾರನೇ ಬಿಡುಗಡೆ ಆಗುತ್ತೆ ಅಂತ ಹೇಳ್ತಾ ಇದ್ದಾರೆ. ಸೊ ನಮಗೇನೆ ಕೂಡ ಗೊಂದಲ ಆಗೋಗ್ಬಿಡುತ್ತೆ. ಸೊ ಏನು ಇವರು ಈ ರೀತಿ ಹೇಳ್ತಿದ್ದಾರೆ ಅಲ್ವಾ, ಸೊ ಬಿಡುಗಡೆ ಆಗುತ್ತಾ ಆಗಿದ್ರೆ ಅಂತ ನಮಗೇನೆ ಕ್ವೆಶನ್ ಮಾರ್ಕ್ ಆಡೋದಕ್ಕೆ ಸ್ಟಾರ್ಟ್ ಆಗ್ಬಿಡುತ್ತೆ. ಆ ರೀತಿ ಏನಾದರೂ ನಾಳೆ ನಿಮಗೆ ಸೊ ಇವತ್ತೇನಾದರೂ ಬಿಡುಗಡೆ ಆಯಿತು ಅಂತ ಅಂದ್ರೆ ಸೊ ಖಂಡಿತವಾಗ್ಲೂ ಕೂಡ ನಿಮಗೆ ತಿಳಿಸ್ಕೊಡ್ತೀನಿ. ಸೊ ಯಾರಾದರೂ ಒಬ್ರು ಮೆಸೇಜ್ ಮಾಡೇ ಮಾಡ್ತಾರೆ ನಮಗೆ 21ನೇ ಕಂತಿನ ಹಣ ರಿಸೀವ್ ಆಯಿತು ಅಂತ. ಸೊ ನಾನಿಲ್ಲಿ ಗೌರ್ಮೆಂಟ್ ಕಡೆಯಿಂದ ಹಣ ಬಿಡುಗಡೆ ಆದರೂ ಕೂಡ ನಾನು ಯಾವುದೇ ರೀತಿ ಮಾಹಿತಿಯನ್ನು ಕೊಡೋದಿಲ್ಲ. ಯಾಕೆಂತಂದ್ರೆ ನಮಗೆ ಫಲಾನುಭವಿಗಳು ಹೇಳುವಂತಹ ಮಾತು ಇಲ್ಲಿ ಇಂಪಾರ್ಟೆಂಟ್ ಆಗುತ್ತೆ. ಸೊ ಅವರು ರಿಸೀವ್ ಮಾಡ್ಕೊಂಡು ನಮಗೆ ರಿಪ್ಲೈನ ಮಾಡಿದಾಗ ಮಾತ್ರ ನಮಗೆ ಕನ್ಫರ್ಮ್ ಆಗುವಂಥದ್ದು. ಸರ್ಕಾರದವ್ರು ಬಿಡುಗಡೆ ಮಾಡ್ತೀವಿ ಅಂತ ಹೇಳ್ತಾರೆ, ಮಾಡಿದೀವಿ ಅಂತ ಹೇಳ್ತಾರೆ, ಅವ್ರು ಹೇಳೋದೆಲ್ಲ ಬೋಗಸ್. ಸೊ ಹಾಗಾಗಿ ನಾನು ಯಾವುದೇ ಕಾರಣಕ್ಕೂ ಕೂಡ ಅವ್ರು ಹೇಳುವಂತಹ ಮಾತುಗಳನ್ನ ನಂಬೋದಿಲ್ಲ. ಸೊ ಬಿಡುಗಡೆ ಆಗಿ ಫಲಾನುಭವಿಗಳು ರಿಸೀವ್ ಮಾಡ್ಕೊಂಡು ಅವ್ರು ಕಮೆಂಟ್ ಮಾಡಿದಾಗ ಮಾತ್ರ ನನಗೂ ಕೂಡ ಕನ್ಫರ್ಮ್ ಆಗುವಂಥದ್ದು, ಆ ಒಂದು ಇನ್ಫಾರ್ಮೇಷನ್ ಅನ್ನು ನಾನು ನಿಮಗೆ ತಿಳಿಸುವಂಥದ್ದು. ಸೊ ಹಾಗಾಗಿ ಹೇಳ್ತಿರುವಂಥದ್ದು, ಒಂದು ವೇಳೆ ಏನಾದರೂ ಇವತ್ತು ಬಿಡುಗಡೆ ಆಯಿತು ಅಂತಂದ್ರೆ ಮಿಸ್ ಮಾಡದೆ ನಿಮಗೆ ತಿಳಿಸ್ಕೊಡ್ತೀನಿ. ಸೊ ಹಾಗಾಗಿ ಹೇಳ್ತಿರುವಂಥದ್ದು, ಸದ್ಯಕ್ಕೆ 20ನೇ ಕಂತಿನ ಹಣ ಯಾರಿಗೆಲ್ಲ ಬಂದಿದೆ, ಸೊ ಯಾರೆಲ್ಲ ಇನ್ನೂ ಕೂಡ ರಿಸೀವ್ ಮಾಡ್ಕೊಂಡಿಲ್ಲ ಎಲ್ಲರೂ ಕೂಡ ಕಮೆಂಟ್ ಮಾಡಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಸೊ ಈ ಒಂದು ಮಾಹಿತಿ ಇಷ್ಟ ಆಗಿದೆ ಅಂತ ತಿಳ್ಕೊಂಡು ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಯಾರೆಲ್ಲ ಇನ್ನೂ ಕೂಡ ಫಾಲೋ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸೊ ಪ್ಲೀಸ್ ಬೇಗ ಬೇಗ ಮಾಡ್ಕೊಳ್ಳಿ. Thank you friends, bye bye.